ಎ ಎನ್ ಎಂ ಆರ್ ನ್ಯೂಸ್ಗೆ ಸ್ವಾಗತ.
D Preethi C B S E school, Thimmasandra, Chintamani. ನಮ್ಮ ಶಾಲೆಯಲ್ಲಿ ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ pre school, L K G, U K G, grade one to grade ten C B S E ಪಠ್ಯಕ್ರಮದ ದಾಖಲಾತಿ ಪ್ರಾರಂಭವಾಗಿದೆ. ನಮ್ಮಲ್ಲಿ I I T, J E E, NEET integrated coaching ಅನ್ನು ನೀಡಲಾಗುತ್ತಿದೆ. ನಮ್ಮಲ್ಲಿ scouts and guides, yoga, karate, dance ಮುಂತಾದ ಕೋ ಕರಿಕ್ಯುಲರ್, ಎಕ್ಸ್ಟ್ರಾ ಕರಿಕ್ಯುಲರ್ ಆಕ್ಟಿವಿಟೀಸ್ ತರಬೇತಿಯನ್ನು ನೀಡಲಾಗುತ್ತಿದೆ. ನಮ್ಮಲ್ಲಿ pre school lab, advanced computer lab, digital class rooms, advanced science lab ಜೊತೆಯಲ್ಲಿ ಪ್ರತಿ ಮಗುವಿನ ಸಂಪೂರ್ಣ ಅಭಿವೃದ್ಧಿಗಾಗಿ ಗಮನ ನೀಡಲಾಗುವುದು.
ಗ್ರಾಮದಲ್ಲಿ ಹಲವಾರು ಅಭಿವೃದ್ಧಿ ಕಾಮಗಾರಿಗಳ ಪ್ರಾರಂಭ ಮಾಡ್ತಕ್ಕಂಥ ಮಾಡಿರ್ತಕ್ಕಂಥ ಸಂದರ್ಭದಲ್ಲಿ ಈಗಾಗಲೇ ವಾರ್ಡ್ ನಂಬರ್ ನಾಲ್ಕಲ್ಲಿ ವಾರ್ಡ್ ನಂಬರ್ ವಾರ್ಡ್ ನಂಬರ್ ನಾಲ್ಕಲ್ಲಿ ಸುಮಾರು ಇಪ್ಪತ್ತೆರಡು ಲಕ್ಷ ಕಾಲೋನಿಯಲ್ಲಿ ರಸ್ತೆಗೆ ಇವತ್ತು ರಸ್ತೆ ಕಾಮಗಾರಿ ಮಾಡುವಂಥದ್ದಕ್ಕೆ, ಸಿಮೆಂಟ್ ರಸ್ತೆ ಮಾಡುವಂಥದ್ದಕ್ಕೆ ಇವತ್ತು ಅಲ್ಲಿ ಭೂಮಿ ಪೂಜೆಯನ್ನು ಮಾಡಿದ್ದೀವಿ. ಮತ್ತೆ ಇಲ್ಲಿ ವಾರ್ಡ್ ನಂಬರ್ ಎರಡು ಗಂಗಮ್ಮ ಏನ್ ಬೀದಿ ಅಂದ್ರೆ ಯಲ್ಲಮ್ಮ ಯಲ್ಲಮ್ಮನ ಗುಡಿ ಬೀದಿಯಲ್ಲಿ ಕೂಡ ಸುಮಾರು ಹನ್ನೆರಡು ಲಕ್ಷದಲ್ಲಿ ಇವತ್ತು ಅಲ್ಲಿ ಸಿಮೆಂಟ್ ರಸ್ತೆ ಕಾಮಗಾರಿಗೆ ಭೂಮಿ ಪೂಜೆಯನ್ನು ಮಾಡಿದ್ದೀವಿ. ಈಗ ಇಲ್ಲಿ ಶಾದಿ ಮಾಲ್, ಕೈವಾರದಲ್ಲಿರ್ತಕ್ಕಂಥ ಶಾದಿ ಮಾಲ್ಗೆ ಸುಮಾರು ನಲವತ್ತು ಲಕ್ಷ ರೂಪಾಯಿ ಅನುದಾನದಲ್ಲಿ ಮೇಲ್ನೆ ಮೇಲಿನ ಮೊದಲನೇ ಅಂತಸ್ತು ಕಾಮಗಾರಿಗೆ ಇವತ್ತು ಅದಕ್ಕೂ ಭೂಮಿ ಪೂಜೆಯನ್ನ ಇವತ್ತು ಮಾಡಿದ್ದೀವಿ, ನೆರವೇರಿಸಿದ್ದೀವಿ. ಮತ್ತೊಂದು ಕಾರ್ಯಕ್ರಮ ಗುಟ್ಟಳ್ಳಿ ರಸ್ತೆ, ಒಂದು ಸುಮಾರು ಹದಿನಾಲ್ಕು ಲಕ್ಷ ರೂಪಾಯಿಯಲ್ಲಿ ಆ ರಸ್ತೆ ಹಿಂದೆ ಸ್ವಲ್ಪ ಕಾಮಗಾರಿ ಮಾಡ್ದಿರ ಬಿಟ್ಟಿದ್ರು, ಹಾಗೆ ಅದು ಬಹಳ ತೊಂದರೆ ಆಗ್ತಾ ಇತ್ತು. ಅದು ಕೂಡ ಆ ಟಾರ್ ರೋಡು ಬನ್ನಿ ಮಾ, ಒಂದು ಚೇರ್ ಕೊಡಿ. ಇದಾದ ನಂತರ ವೆಟರ್ನರಿ ಡಿಸ್ಪೆನ್ಸರಿ ಸೆಂಟರ್ ಜಗಂಸಿಗೆಯಲ್ಲಿ ಹೊಸದಾಗಿ ಮಂಜೂರು ಮಾಡಿಸಿದ್ದೀವಿ ಸರ್ಕಾರ ಬಂದ ಮೇಲೆ, ಅದರ ಪ್ರಾರಂಭೋತ್ಸವ ಇದೆ. ಇದಾದ ನಂತರ ಸೂಲ್ದೇನಹಳ್ಳಿ ಗ್ರಾಮದಲ್ಲಿ ಒಂಬತ್ತು ಲಕ್ಷ ರೂಪಾಯಿದು ಕಾಮಗಾರಿ ನಾವು ಶುರು ಮಾಡ್ತಾ ಇದ್ದೀವಿ. ಇಷ್ಟು ಇಷ್ಟು ಇವತ್ತು ತೊಂಬತ್ತೆಂಟು ಲಕ್ಷ ರೂಪಾಯಿನ ಕಾಮಗಾರಿಗಳಿಗೆ ಇವತ್ತು ಚಾಲನೆ ಮಾಡುವಂತ ಕೆಲಸ ಮಾಡಿದ್ದೀವಿ. ಈಗ ಈಗಾಗಲೇ ಅಲ್ಲಿ ಕಾಲೋನಿಯಲ್ಲಿ ಸ್ವಲ್ಪ ಒಂದು ರಸ್ತೆ ಆಗ್ಬೇಕು ಬೆಟ್ಟದ ಮೇಲೆ ಅಂತ ಕೇಳಿದ್ದಾರೆ, ಅದನ್ನು ಎಸ್ಟಿಮೇಟ್ ಮಾಡಕ್ಕೆ ಕೇಳಿದ್ವಿ. ಮುಂದೆ ಅದನ್ನ ಯಾವ ರೀತಿ ಮಾಡಬೇಕು ಮತ್ತಂತಕ್ಕಂಥದ್ದು. ಮತ್ತು ಇಲ್ಲಿ ಯಲ್ಲಮ್ಮನ ಬೀದಿಯಲ್ಲೂ ಒಂದು ಐವತ್ತು ಅರವತ್ತು ಮೀಟರ್ ಉಳಿದೋಗಿದೆ ಅಂತಕ್ಕಂಥದ್ದಿದೆ. ಅದು ಬಿಟ್ಟು ಹಿಂದೆ ನಾವು ಸುವರ್ಣ ಗ್ರಾಮದಲ್ಲಿ ಬಹಳಷ್ಟು ಕೈವಾರದಲ್ಲಿ ರಸ್ತೆಗಳನ್ನು ಮಾಡಿಸಿದ್ವಿ. ಆದ್ರೆ ಸುಮಾರು ಈಗ ಹತ್ತೆರಡು ವರ್ಷದಲ್ಲಿ ಆ ರಸ್ತೆಗಳೆಲ್ಲ ಈಗ ಹಾಳಾಗಿದೆ. ಅದನ್ನ ಯಾವುದು ಕಾಮಗಾರಿಗಳು ಹಿಂದೆ ಆಗಿಲ್ಲ. ಈ ಹತ್ತು ವರ್ಷದಲ್ಲಿ ಬಹುತೇಕ ಕೈವಾರದಲ್ಲಿ ನನಗೆ ತಿಳಿದಂಗೆ ಅಂತ ಯಾವುದು ಇಲ್ಲಿ ಕೆಲಸಗಳನ್ನ ಕೈಗೆತ್ತಿಕೊಳ್ಳದೆ ಇರ್ತಕ್ಕಂಥದ್ದು ಆಗಿದೆ. ಈಗ ನಾವು ಇದನ್ನ ಮಾಡುವಂತ ಒಂದು ಪ್ರಯತ್ನ ಮಾಡ್ತಾ ಇದೀವಿ. ನಾನು ಈಗ ತಾನೇ ಈಗ ನಮ್ಮ ನಮ್ಮ ಮುಸ್ಲಿಂ ಮುಖಂಡರಿಗೆ ನಾನು ಹೇಳಿದೆ, ಈಗ ಈಗ ನಮಗೆ ಅಲ್ಪಸಂಖ್ಯಾತರ ಇಲಾಖೆಯಲ್ಲಿ ನಮಗೆ ಮೂಲಭೂತ ಸೌಲಭ್ಯ ದುಡ್ಡು ಕೊಡ್ತಾರೆ. ಈ ವರ್ಷ ಏಳು ಕೋಟಿ ರೂಪಾಯಿ ತಂದಿದ್ದೀವಿ. ಅದರಲ್ಲಿ ನಗರ ಪ್ರದೇಶಕ್ಕೆ ಐದು ಕೋಟಿ ಕೊಡುವಂಥದ್ದು ಆಗ್ಬೇಕು ಅಂತೇಳಿ ಅವರು ಕಟ್ಟುನಿಟ್ಟಿನ ಆದೇಶ ಮಾಡಿದ್ದಾರೆ. ಏನಮ್ಮ, ಅದರಿಂದ ಅದಕ್ಕೆ ಈಗ ನಗರಕ್ಕೆ ಐದು ಕೋಟಿ ಮಾಡ್ತಾ ಇದೀವಿ. ಇನ್ನು ಎರಡು ಕೋಟಿ ಏ ಬಟ್ಟು ಇನ್ನು ಎರಡು ಕೋಟಿ ನಾವು ಗ್ರಾಮಾಂತರ ಪ್ರದೇಶಕ್ಕೆ ಕೊಡ್ತಾ ಇದೀವಿ. ಚಿನ್ಸಂದ್ರ ಗ್ರಾಮಕ್ಕೆ ಒಂದು ಕೋಟಿ ಕೊಟ್ಟಿದ್ದೀನಿ, ಕೊಡದವಾಡಿಗೆ ಸ್ವಲ್ಪ ಕೊಟ್ಟಿದ್ದೀವಿ, ವೈಟ್ ಸ್ಕೂಲ್ಗೆ ಸ್ವಲ್ಪ ಕೊಟ್ಟಿದ್ದೀನಿ. ಆಮೇಲೆ ಅಲ್ಲಿ ಕೊಂಡ್ಲಗಾನಹಳ್ಳಿ ಹತ್ರ ಅಲ್ಲಿ ಒಂದು ಸ್ವಲ್ಪ ಮುಸ್ಲಿಂ ಬಾಂಧವರು ಇದ್ದಾರೆ, ಅಲ್ಲೂ ಸ್ವಲ್ಪ ಕೊಟ್ಟಿದ್ದೀವಿ. ಆಮೇಲೆ ಗೌನ್ಚರುಪಲ್ಲಿಗೆ ಸ್ವಲ್ಪ ಹಾ
ದೊಡ್ಡೂರು ಸಾಕು, ಜಾಸ್ತಿ ಕೊಡಬೇಕು. ದೊಡ್ಡೂರು ಜಾಸ್ತಿ ಕೊಡಬೇಕು, ಸುಮಾರು ಏಳ್ನೂರ ಇಪ್ಪತ್ತು.
ಇದು ಎಲ್ಲ ಕೊಟ್ಟಿದ್ದೀವಿ. ಈಗ ನಾನು ಈಗ ಎಲ್ಲರಿಗೂ ಹೇಳಿದ್ದೀನಿ, ದಯವಿಟ್ಟು ಹೆಚ್ಚು ಇವತ್ತು ಚಿನ್ಸಂದ್ರ ಬಿಟ್ರೆ ಹೆಚ್ಚು ಅಲ್ಪಸಂಖ್ಯಾತರು ಅಂದ್ರೆ ಮುಸ್ಲಿಂ ಬಾಂಧವರು ಇರ್ತಕ್ಕಂಥದ್ದು ಕೈವಾರದಲ್ಲಿ. ಇಲ್ಲಿ ಈಗ ನಾನು ಹೇಳಿದ್ದೀನಿ, ಈಗ ಪಟ್ಟಿ ಮಾಡಿ ದಯವಿಟ್ಟು ರಸ್ತೆಗಳು ಯಾವ್ಯಾವ್ದು ತುರ್ತಾಗಿ ಆಗ್ಬೇಕು ಇವೆಲ್ಲ ಪಟ್ಟಿ ಮಾಡಿಕೊಡಿ. ನಾನು ಈ ವರ್ಷ ಅನುದಾನವನ್ನ ಇದಕ್ಕೆ ತರುವಂತ ಒಂದು ಪ್ರಯತ್ನ ಮಾಡ್ತೀನಿ. ಎಲ್ಲ ಒಂದೇ ಸತಿ ಮಾಡದೇ ಇದ್ರು ಕೂಡ ಹಂತಹಂತವಾಗಿ ಎಲ್ಲ ರಸ್ತೆಗಳು ಕೈವಾರದಲ್ಲಿ ನಮ್ಮ ಮುಸ್ಲಿಂ ಬಾಂಧವರು ಇರ್ತಕ್ಕಂಥ ಬೀದಿಗಳಲ್ಲಿ ಎಲ್ಲ ರಸ್ತೆಗಳನ್ನ ಮಾಡುವಂಥದ್ದಕ್ಕೆ ನಾವು ಮಾಡ್ಕೊಡ್ತೀವಿ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಬಯಸ್ತೇನೆ. ಮತ್ತೊಂದು ವಿಚಾರ, ಇಲ್ಲಿ ಶಾದಿ ಮಹಲು ಹಿಂದೆ ನಾವು ಕೈವಾರಕ್ಕೆ ಬಂದಾಗ ನಾನು ಮಂತ್ರಿಯಾಗಿ ಬಂದಂಥ ಸಂದರ್ಭದಲ್ಲಿ ನಾವು ಇಲ್ಲಿ ಬಂದು ಇಲ್ಲಿ ವೀಕ್ಷಣೆ ಮಾಡಿ ಇದಕ್ಕೆ ಮೇಲೆ ಕಟ್ಟಡ ಕಟ್ಟಬೇಕು ಅಂತೇಳಿ ಎಲ್ಲರೂ ಇಲ್ಲಿರ್ತಕ್ಕಂಥ ಎಲ್ಲ ಮುಖಂಡರುಗಳು ಎಲ್ಲರೂ ಅವತ್ತು ನನಗೆ ನನ್ನ ಮೇಲೆ ಒತ್ತಡ ಹಾಕಿ ಇದು ಮಾಡಿದ್ರು. ಆ ಸಂದರ್ಭದಲ್ಲಿ ನಾವು ಅದನ್ನು ಎಸ್ಟಿಮೇಟ್ ಮಾಡಿಸ್ಕೊಂಡ್ ಬನ್ನಿ ಅಂತ ಹೇಳಿದ್ವಿ. ಎಸ್ಟಿಮೇಟ್ ಮಾಡಿಸಿದ್ರು, ಇಂಜಿನಿಯರ್ ಕಳಿಸಿದ್ವಿ, ನಾವೇ ಇಂಜಿನಿಯರ್ ಕೈಯಲ್ಲಿ ಎಸ್ಟಿಮೇಟ್ ಮಾಡಿಸಿದ್ವಿ. ಅವತ್ತು ನಾವು ಜಮೀರ್ ಅಹಮದ್ ಅವ್ರ ಹತ್ರ ಇದು ದುಡ್ಡು ಕೊಡಬೇಕು ಅಂತ ಅವತ್ತು ಪ್ರಯತ್ನ ಪಟ್ಟು ಈಗ ಅದಕ್ಕೆ ನಲವತ್ತು ಲಕ್ಷ ರೂಪಾಯಿ ಕೊಟ್ಟಿದ್ದಾರೆ. ಆದರೂ ಅದು ಪೂರ್ತಿ ಆಗೋದಿಲ್ಲ, ಯಾಕಂದ್ರೆ ಇನ್ನು ಆ ಕಡೆ ಹಿಂದ್ಗಡೆ ಎಲ್ಲ ಸ್ವಲ್ಪ ಕಟ್ಟಬೇಕು ಅಂತಿದ್ದಾರೆ. ಈಗ ಇದು ಕಾಮಗಾರಿ ಆಗಲಿ, ಒಟ್ಟು ಎಂಬತ್ತು ಲಕ್ಷಕ್ಕೆ ಆಗ್ತಾ ಇತ್ತು ಎಸ್ಟಿಮೇಟು. ಆದರೆ ಒಂದೇ ಸತಿ ಅಷ್ಟು ದುಡ್ಡು ಕೇಳೋದು ಕಷ್ಟ ಆಗುತ್ತೆ ಅಂತೇಳಿ ಅದನ್ನು ಮಾಡುವಂಥದ್ದಕ್ಕೆ ಮುಂದೆ ಇದಕ್ಕೇನು ಉಳಿದಿದೆ ಅದನ್ನು ಮಾಡುವಂಥದ್ದು ಕೂಡ ನಾವು ಇದಾದಮೇಲೆ ನೋಡಿಕೊಂಡು ಅದಕ್ಕೆ ಮತ್ತೆ ಟೈಮ್ ನೋಡ್ಕೊಂಡು ಹೆಚ್ಚುವರಿ ಕೇಳಬೇಕಾಗುತ್ತೆ ಒಂದೇ ಸತಿ. ಒಂದು ಯಾಕಂದರೆ ಈಗ ಯಾಕಂದರೆ ನಾನು ನಮ್ಮ ಇಡೀ ರಾಜ್ಯದ ರಾಜ್ಯದಲ್ಲಿ ಯಾರು ಯಾರು ಇದುವರೆಗೂ ಮೈನಾರಿಟಿ ಡಿಪಾರ್ಟ್ಮೆಂಟಲ್ಲಿ ದೊಡ್ಡ ಮಟ್ಟದಲ್ಲಿ ಕಾರ್ಯಕ್ರಮಕ್ಕೆ ದುಡ್ಡು ತಗೊಂಡೋಗಿಲ್ಲ. ಇವತ್ತು ನಿಮಗೆ ಗೊತ್ತಿದೆ, ಎಸ್ಟಿಮೇಟ್ ಫೈನಲ್ ಆಗಿದೆ, ಟೆಂಡರ್ ಕರೀತಾ ಇದ್ದೀವಿ. ಮುರುಗಮಲ್ಲ ದರ್ಗಾಗೆ ಮೂವತ್ತೆರಡು ಕೋಟಿ ಹಾಕ್ಸಿದ್ದೀವಿ. ನನಗೆ ಎಲ್ಲರೂ ಕೇಳ್ತಾರೆ, ಸ್ಪೀಕರ್ ಖಾದರ್ ಕೇಳ್ತಾರೆ, ಅದೇಗೆ ಅಷ್ಟು ದುಡ್ಡು ತಗೊಂಡೋಗ್ಬಿಟ್ಟೆ ಅಂತಾರೆ. ನಮ್ಮ ಮಿನಿಸ್ಟರ್ ರಹೀಮ್ ಖಾನ್ ಕೇಳ್ತಾರೆ, ತುಮೆ ಕೈಸಲಿಯಾ ಉತ್ತಾ ಪೈಸಾ ಅಂತಾರೆ. ಈಗ ಎಲ್ಲರಿಗೂ ಅವ್ರ ತಲೆ ಕೆಟ್ಟೋಗ್ಬಿಟ್ಟಿದೆ, ಹೆಂಗ್ ತಗೊಳ್ಳೋದೆ, ಯಾವ ಯಾವ್ದ್ರ ಯಾವ್ದ್ರಲ್ಲಿ ಕೊಟ್ಟರು, ಹೆಂಗ್ ಕೊಟ್ಟರು ಅಂತ ಅವ್ರಿಗೆ ಇನ್ನೂ ಅವ್ರಿಗೆ ತಲೆ ಕೆಟ್ಟೋಗಿದೆ. ಇದು ದೊಡ್ಡ ಮಟ್ಟದಲ್ಲಿ ತಂದಿದ್ದೀನಿ. ಈಗ ನಾನು ಹೆಚ್ಚು ಜಗಳ ಮಾಡೋದು ಕಷ್ಟ ಆಗ್ತದೆ ಅದಕ್ಕೆ. ಯಾಕಂದ್ರೆ ನನಗೆ ಭಾಳ ಇಪ್ಪತ್ತು ವರ್ಷಗಳಿಂದ ನನ್ನ ಕನಸದು ಮುರುಗಮಲ್ಲ ದರ್ಗಾ ಭಾಳ ಚೆನ್ನಾಗಿ ಅಭಿವೃದ್ಧಿ ಮಾಡಬೇಕು ಅನ್ನೋದು ಭಾಳ ಇಪ್ಪತ್ತು ವರ್ಷಗಳಿಂದ ಕಾಯ್ತಾ ಇದ್ದೆ. ಇವತ್ತು ಅವಕಾಶ ಬಂದಿದೆ. ಅವಕಾಶ ಬಂದಂಗೆ ಇವತ್ತು ನಾವು ಅದನ್ನ ಇಷ್ಟು ದೊಡ್ಡ ಮೊತ್ತ ಮಂಜೂರು ಮಾಡಿಸಿದ್ವಿ. ಮೂವತ್ತೆರಡು ಕೋಟಿ ಅಂದ್ರೆ ತಮಾಷೆ ಅಲ್ಲ, ಯಾರು ನೀವು ಊಹಿಸ್ಲಿಕ್ಕೆ ಸಾಧ್ಯ ಇಲ್ಲ. ಅದರಿಂದ ಅಷ್ಟು ದೊಡ್ಡ ಕೆಲಸವನ್ನ ಮಂಜೂರು ಮಾಡಿಸಿದ್ವಿ. ಅದು ಕೂಡ ಬಹುಶಃ ಇನ್ನು ಒಂದು ಒಂದೂವರೆ ತಿಂಗಳಲ್ಲಿ ಟೆಂಡರ್ ಪ್ರಕ್ರಿಯೆ ಎಲ್ಲ ಪೂರ್ಣ ಮಾಡಿ ಅದನ್ನು ದೊಡ್ಡ ಮಟ್ಟದಲ್ಲಿ ಜಮೀರ್ ಅಹಮದ್ ಖಾನ್ ಅವ್ರನ್ನ, ನಜೀರ್ ಅಹಮದ್ ಸಾಹೇಬ್ರನ್ನ ಇವರೆಲ್ಲರನ್ನೂ ಕರೆಸಿ, ಯಾಕಂದ್ರೆ ಅವರಿಬ್ಬರು ಜೊತೆಗೆ ನಮ್ಮ ಅತೀಕ್ ಅವರು ನಮ್ಮ ಹಣಕಾಸು ಇಲಾಖೆಯ ಹೆಚ್ಚುವರಿ ಮುಖ್ಯ ಕಾರ್ಯದರ್ಶಿಗಳಾಗಿದ್ದರು. ಅವ್ರು ಕೂಡ ಅವರ ಸಹಕಾರ ಬಹಳ ಹೆಚ್ಚಾಗಿತ್ತು. ಇವರೆಲ್ಲರ ಸಹಕಾರದಿಂದ ನಾವು ಅದನ್ನು ಬಹಳ ವ್ಯವಸ್ಥಿತವಾಗಿ ಇದನ್ನ ಮಂಜೂರು ಮಾಡಿಸ್ಕೊಳ್ಳುವಂಥ ಕೆಲಸ ಮಾಡಿದ್ವಿ. ಅದರಿಂದ ಇದೊಂದಿದೆ. ಮತ್ತೆ ಅಂತ ಒಂದು ಇಶ್ಯೂ ಇದೆ, ಈದ್ಗಾಗೆ ಸಂಬಂಧಪಟ್ಟಂತ ಇಶ್ಯೂ. ಈಗ ಅದು ಒಂದು ಹಂತಕ್ಕೆ ತಂದಿದ್ದೀವಿ. ಅದನ್ನ ಮುಂದಿನ ತಿಂಗಳು ನಾನು ಮತ್ತೆ ಸಭೆ ಮಾಡ್ತೀನಿ. ಹಂತವಾಗಿ ಈಗ ಅದನ್ನ ಒಂದು ಒಂದು ಸಮಸ್ಯೆಯನ್ನು ಪರಿಹಾರ ಮಾಡುವಂಥ ಒಂದು ಮಟ್ಟಕ್ಕೆ ತಂದಿದ್ದೀವಿ. ಆದಷ್ಟು ಬೇಗ ಈಗ ಅದನ್ನ ಅಲ್ಲಿ ಸಮಸ್ಯೆ ಪರಿಹಾರ ಮಾಡಿ ಅದನ್ನ ಸರ್ಕಾರಕ್ಕೆ ಮಂಜೂರಾತಿಗೆ ಕಳಿಸ್ಕೊಡುವಂಥ ಕೆಲಸವನ್ನು ಮಾಡ್ತೀವಿ. ಇದಿಷ್ಟು ಇವತ್ತು ನನ್ನ ಮುಂದೆ ಇರ್ತಕ್ಕಂಥ ಬೇಡಿಕೆ. ಇವೆಲ್ಲವನ್ನು ನಾವು ಒಂದೊಂದೇ ಈಗ ಒಂದೊಂದು ಸರಿದಾರಿಗೆ ತರುವಂಥ ಕೆಲಸ ಮಾಡಿದ್ವಿ. ಯಾಕಂದ್ರೆ ಸುಮಾರು ವರ್ಷಗಳಿಂದ ಇದ್ದಂಥ ಸಮಸ್ಯೆಗಳು, ಈ ಸಮಸ್ಯೆಗಳನ್ನೆಲ್ಲ ಹಾ ಅದನ್ನ ಇವೆಲ್ಲ ಒಂದೊಂದೇ ನಾವು ಈಗ ಪರಿಹಾರ ಮಾಡುವಂಥ ಕೆಲಸ ಮಾಡ್ತಾ ಇದೀವಿ.
ಐವತ್ತು ನಾಲ್ಕು ವರ್ಷ.
ಇನ್ನೊಂದು, ನಾವು ಇಲ್ಲಿ ಒಂದು ದೊಡ್ಡ ಫಿಲ್ಟರ್ ಹಾಕ್ಬೇಕು ಅಂತ ಮಾಡ್ತಾ ಇದೀವಿ. ಈಗ ಅದು ಮೊನ್ನೆ ಲೇಟ್ ಆಗ್ಬಿಡ್ತು, ಮಾರ್ಚ್ ಆಯ್ತು ಅಂತ ಅದು ಪೆಂಡಿಂಗ್ ಆಗೋಯ್ತು. ಈಗ ಮತ್ತೆ ಈಗ ಅದು ಈಗ ಹೊಸ ವರ್ಷ ಪ್ರಾರಂಭ ಆಗಿರೋದ್ರಿಂದ ನಮ್ಮ ಆಸ್ಪತ್ರೆ ಆವರಣದಲ್ಲಿ ಆಸ್ಪತ್ರೆ ಆವರಣದಲ್ಲಿ ದೊಡ್ಡ ಫಿಲ್ಟರ್ ಒಂದು ಗಾಳಿಯಲ್ಲಿ ಗಾಳಿಯನ್ನ ಏನು ಗಾಳಿಯಲ್ಲಿ ಇರ್ತಕ್ಕಂಥ ಹಾವೆಯನ್ನ ಅದನ್ನ ತಗೊಂಡು ನೀರು ಶುದ್ಧ ಕುಡಿಯೋ ನೀರು ಕೊಡುವಂಥದ್ದನ್ನ ಆಸ್ಪತ್ರೆಯಲ್ಲಿ ಸ್ವಲ್ಪ ಅದಕ್ಕೆ ಜಾಗ ಅದಕ್ಕೆ ರಿಸರ್ವ್ ಮಾಡಿಸಿದೀವಿ. ಅಲ್ಲಿ ಅದನ್ನ ಸುಮಾರು ಒಂದು ಬಹಳ ದೊಡ್ಡ ಮಟ್ಟದಲ್ಲಿ ಆಗುತ್ತೆ. ಅದು ಸೋಲಾರು ಪ್ಯಾನಲ್ಲು ಹಾಕ್ತಾರೆ, ಕರೆಂಟು ಎರಡೂ ಉಪಯೋಗಿಸ್ಕೊಂಡು ಆ ಒಂದು ಫಿಲ್ಟ್ರು ಆ ವಾಟರ್ ಏನು ಆರ್ ಒ ಪ್ಲಾಂಟ್ ಹಾಕುವಂಥ ಒಂದು ಕೆಲಸವನ್ನು ಮಾಡ್ತಾ ಇದೀವಿ ಕೈವಾರಕ್ಕೆ. ಅದರಿಂದ ಈ ರೀತಿ ಹಲವಾರು ಕೆಲಸಗಳು ಮಾಡ್ತಾ ಇದೀವಿ. ರಸ್ತೆಗೆ ನಾನು ದುಡ್ಡು ಕೇಳಿದ್ದೀನಿ. ಈಗ ಆಗಲೇ ನಮ್ಮ ಮುಖಂಡರೆಲ್ಲ ಈಗ ಭರವಸೆ ಕೊಟ್ಟಿದ್ದಾರೆ. ಅದೇ ಮಾತು ಮೇಲೆ ಇದ್ರೆ ಸಂತೋಷ. ಇದ್ದಾರೆ ಇಬ್ಬರೇ, ಹೋದ್ ಸತಿ ಇವರಿಬ್ಬರೇ ಅಡ್ಡ ಹಾಕಿದ್ರು. ಹೋದ್ ಸತಿ ಏನು ಡಬಲ್ ರೋಡು ಇಲ್ಲಿ ಊರೊಳಗೆ ಬರ್ಬೇಕು ಅಂದಾಗ ಆ ಅವರಿಬ್ರು ಈಗ ಅವರಿಬ್ರು ಮಾತು ಕೊಟ್ಟಿದ್ದಾರೆ, ನಾವು ಸಹಕಾರ ಮಾಡ್ತೀವಿ ಅಂತ ಹೇಳಿದ್ದಾರೆ. ನಾಳೆನೇ ನಾನು ಇಂಜಿನಿಯರ್ ಕೈಲಿ ಮಾರ್ಕಿಂಗ್ ಮಾಡಿಸ್ತೀನಿ, ಮೆಜರ್ಮೆಂಟ್ ಮಾಡಿಸ್ತೀನಿ. ಆಮೇಲೆ ಮತ್ತೆ ಎಲ್ಲರೂ ಮತ್ತೆ ಕೂತ್ ಮಾತಾಡೋಣ. ಯಾಕಂದ್ರೆ ನಾನು ದುಡ್ಡು ಕೇಳಿದ್ದೀನಿ, ಅದೇ ಡಬಲ್ ರೋಡ್ಗೆ ಅಂತ ದುಡ್ಡು ಕೇಳಿಲ್ಲ. ಯಾಕಂದ್ರೆ ಆ ರೋಡು ತಪೋವನದ ರಸ್ತೆ ಈಗ ಅದನ್ನ ಮತ್ತೆ ನಾನು ಹೆಚ್ಚುವರಿ ದುಡ್ಡು ಕೇಳಿದ್ದೀನಿ. ಮತ್ತೆ ಕೈವಾರ ಇಂದ ಹೋಗ್ತಕ್ಕಂಥ ಏನಿಕಳೆ ರಸ್ತೆ ಅದಕ್ಕೂ ದುಡ್ಡು ಕೇಳಿದ್ದೀವಿ. ಸುಮಾರು ಪಿ ಡಬ್ಲ್ಯೂ ಡಿಯಲ್ಲಿ ಅರವತ್ತು ಕೋಟಿ ರೂಪಾಯಿ ದುಡ್ಡು ಕೇಳಿದ್ದೀನಿ. ಈಗ ಅರವತ್ತು ಕೋಟಿ ರೂಪಾಯಿ ಒಂದೇ ಸತಿ ಬಂದ್ಬಿಡ್ತು ಅಂದ್ರೆ ತಾಲೂಕಲ್ಲಿ ಇರ್ತಕ್ಕಂಥ ಜಿಲ್ಲಾ ಮುಖ್ಯ ರಸ್ತೆಗಳು ಸ್ವಲ್ಪ ಹೆಚ್ಚು ಕಮ್ಮಿ ತೊಂಬತ್ತೊಂಬತ್ತು ಪರ್ಸೆಂಟ್ ಎಲ್ಲ ಕವರ್ ಆಗುತ್ತೆ. ಅದು ಏನೋ ಸ್ವಲ್ಪ ಕೊಡ್ತೀವಿ ಅಂತ ಭರವಸೆ ಕೊಟ್ಟಿದ್ದಾರೆ, ನೋಡೋಣ ಅದು ಎಷ್ಟು ಬರ್ತದೆ ಅಷ್ಟು ಮಾಡ್ತೀವಿ. ಆದ್ರೆ ಇದು ಕೈವಾರದೀಗ ಬಹಳ ಸಂತೋಷದ ವಿಚಾರ. ಇವತ್ತು ಇವತ್ತು ನಾನು ಯಾವ ಕಡೆ ಅಂತ ನನಗೆ ಗೊತ್ತಿಲ್ಲ. ಆ ಇವತ್ತು ಸಿಗುತ್ತೆ, ಈಗ ಅದೆಷ್ಟು ಮಾಡ್ಬೋದು. ಬಾಗೇಪಲ್ಲಿ ರೋಡು ಡಬಲ್ ರೋಡ್ ಮಾಡ್ತಾ ಇದೀವಿ ಒಂದು ಕಿಲೋಮೀಟ್ರು. ಮೈಲಾಂಡಹಳ್ಳಿ ಹತ್ರ ಡಬಲ್ ರೋಡ್ ಮಾಡ್ತಾ ಇದೀವಿ, ಆಯ್ತಾ. ಸಿದ್ದೇಪಲ್ಲಿ ಹತ್ರ ಮಾಡಕ್ ಕೊಡ್ತಾ ಇದೀವಿ. ಈ ತರ ಎಲ್ಲ ಇವೆಲ್ಲ ಕೆಲವು, ಆಮೇಲೆ ಕರಿಯಪಲ್ಲಿ ರೋಡ್ ಅಗಲ ಮಾಡ್ತಾ ಇದೀವಿ. ಈ ತರ ಎಲ್ಲ ಕೆಲವು ತಗೊಳ್ತಾ ಇದೀವಿ. ನೀವು ಅವತ್ತೇ ಒಪ್ಪಿಗೆ ಕೊಟ್ಟಿದ್ರೆ ಇದು ತಗೊಂಡ್ಬಿಡ್ತಿದ್ದೆ ಅದೇ ಸ್ಕೀಮಲ್ಲಿ. ಅದರಿಂದ ಈಗ ಈ ರೀತಿ ಈಗ ಹಲವಾರು ಕೆಲಸ ಮಾಡ್ತಾ ಇದೀವಿ. ಇನ್ನ ನಾನು ಎರಡು ಕಡೆ ಇದೆ, ಇಲ್ಲಿ ಜಗಂಶಿಗಳ್ಳಿ ಭಾಷಣ ಮಾಡಬೇಕು. ಆ ಹೊಸಕೋಟೆಯಿಂದ ಚಿಂತಾಮಣಿಗೆ ಮೊನ್ನೆ ಸರ್ವೆ ಮಾಡಿಸಿದ್ದೀನಿ, ನೀವು ನೋಡಿದ್ರೋ ಇಲ್ಲೋ. ಒಂದು ಹದಿನೈದು ದಿವಸದಿಂದ ಎಲ್ಲ ಕ್ಯಾಮ್ರಾಗಳು ಫಿಟ್ ಮಾಡಿಸಿ ಸರ್ವೆ ಮಾಡಿಸಿದೀವಿ. ನಿನ್ನೆ ಎಲ್ಲ ಒಂದು ರೌಂಡ್ ಚರ್ಚೆ ಮಾಡಿದೀವಿ ಒಂದು ಎರಡು ದಿವಸದಿಂದ. ನಿನ್ನೆ ಎಲ್ಲ ಮೊನ್ನೆ ಸ್ವಲ್ಪ ಇನ್ನ ಟೆಕ್ನಿಕಲ್ ಇಶ್ಯೂಸ್ ಕ್ಲಿಯರ್ ಮಾಡ್ತಾ ಇದೀವಿ. ಏನಾಗುತ್ತೆ, ಕಾಸ್ಟ್ ಎಷ್ಟಾಗುತ್ತೆ, ಇವೆಲ್ಲ ವರ್ಕೌಟ್ ಮಾಡ್ತಾ ಇದೀವಿ. ನೋಡೋಣ, ನಿಮ್ಮೆಲ್ರಿಗೂ ನಿಮ್ಮೆಲ್ಲರೂ ಆಶೀರ್ವಾದ ಇದ್ರೆ ಅದನ್ನು ಫೋರ್ ಲೇನ್ ಮಾಡಬೇಕು ಅಂತಕ್ಕಂಥದ್ದು ಪ್ರಯತ್ನ ಆಗ್ತಾ ಇದೆ. ಅದರಿಂದ ಅದರಿಂದ ಇಷ್ಟೆಲ್ಲ ಮಾಡಿದೀವಿ. ಈಗ ಸರ್ಕಾರಕ್ಕೆ ಮತ್ತೊಂದು ನಿಮಿಷ ಕೇಳಿದ್ದೀವಿ. ಬಹಳ ಹಿಂದೆಯಿಂದ ನಾನು ಆಸೆ ಇಟ್ಕೊಂಡಿದ್ದೆ ಕೈವಾರನ್ನ ಪಟ್ಟಣ ಪಂಚಾಯತಿ ಮಾಡ್ಬೇಕು ಅಂತಕ್ಕಂಥದ್ದು. ಈಗ ಕೈವಾರ ಒಂದೇ ಆಗೋದಿಲ್ಲ, ಕೈವಾರ ಮತ್ತು ಮಸ್ತೇನಹಳ್ಳಿ, ಯಾಕಂದ್ರೆ ಕೈಗಾರಿಕಾ ಪ್ರದೇಶ ಆಗ್ತಾ ಇರೋದ್ರಿಂದ ಕೈವಾರ ಮತ್ತು ಮಸ್ತೇನಹಳ್ಳಿ ಪಂಚಾಯತಿಯನ್ನ ಒಳಗೊಂಡಂತೆ ಇದನ್ನ ಪಟ್ಟಣ ಪಂಚಾಯತಿ ಮಾಡಬೇಕು ಅಂತಕ್ಕಂಥ ಒಂದು ಪ್ರಯತ್ನ ಮಾಡ್ತಾ ಇದೀವಿ. ಪತ್ರ ಕೊಟ್ಟಿದ್ದೀನಿ. ಅದು ಸ್ವಲ್ಪ ಬೇರೆ ಬೇರೆ ರಾಜ್ಯದೆಲ್ಲ ಬೇರೆ ಬೇರೆ ಪ್ರಸ್ತಾವನೆಗಳು ಇರೋದ್ರಿಂದ ಬಹುಶಃ ಈ ವರ್ಷ ಅಥವಾ ಮುಂದಿನ ವರ್ಷಕ್ಕೆ ಮೆತ್ತಿಗೆ ಅದನ್ನ ಏನಾದ್ರೂ ಮಾಡಿ ಒಪ್ಪಿಸುವಂತ ಪ್ರಯತ್ನ ಮಾಡ್ತೀವಿ. ಯಾಕಂದ್ರೆ ಬೇರೆ ಬೇರೆ ಪ್ರಪೋಸಲ್ಸ್ ಜಾಸ್ತಿ ಇದೆ, ಅದರಿಂದ ಅದನ್ನು ಮಾಡುವಂಥದ್ದು ಮಾಡ್ತಾ ಇದೀವಿ. ಮತ್ತೊಂದು ಕೆಲಸ ಮಾಡಿದೀವಿ, ಇಂಪಾರ್ಟೆಂಟ್, ಸ್ವಲ್ಪ ಕೇಳಿ ದಯವಿಟ್ಟು. ಏ ಕಲ್ಲಳ್ಳಿ ಅವರಪ್ಪ, ದೊಡ್ಡ ಪ್ರಮಾಣದಲ್ಲಿ ಕೈಗಾರಿಕಾ ಪ್ರದೇಶ ಅಭಿವೃದ್ಧಿ ಆಗ್ತಾ ಇದೆ.
ನಾವು ಗೆದ್ದ ಮೇಲೆ ಇಲ್ಲ ಬೇಡ ಬೇಡ ಕರೆಂಟು ಕರೆಂಟ್ ವ್ಯವಸ್ಥೆ ಇರಲಿಲ್ಲ. ಸಬ್ಸ್ಟೇಷನ್ ಅನ್ನ ತ್ವರಿತವಾಗಿ ಜಾಗ ಗುರುತಿಸಿ ಸಬ್ಸ್ಟೇಷನ್ ಮಾಡಿಸಿ ಈಗ ನೋಡ್ತಾ ಇದ್ದೀರಾ, ಬಹಳಷ್ಟು ಕೈಗಾರಿಕೆಗಳು ದೊಡ್ಡ ಪ್ರಮಾಣದಲ್ಲಿ ಬರ್ತಾ ಇದೆ. ರೈತರದು ಸಮಸ್ಯೆಗಳನ್ನ ನಿರಂತರವಾಗಿ ಮಾತಾಡಿ ಮಾತಾಡಿ ಇವತ್ತು ರೈತರ ಸಮಸ್ಯೆಗಳು ಕೂಡ ಒಂದೊಂದೇ ಬಗೆಹರಿಸ್ತಾ ಇದೀವಿ. ಈಗ ಅವರು ಕೂಡ ಸಹಕಾರ ಕೊಡ್ತಾ ಇದ್ದಾರೆ. ಇದ್ರ ಜೊತೆಗೆ ಇನ್ನ ಒಂದು ನಾನೂರು ನಾನೂರ ಐವತ್ತು ಎಕರೆ, ಸುಮಾರು ಐನೂರು ಎಕರೆವರೆಗೂ ಈಗ ನಮ್ಮ ಮುಖಂಡರೆಲ್ಲ ಕೆಲವರು ಸ್ವಯಂ ಪ್ರೇರಿತವಾಗಿ ಬರ್ಕೊಟ್ಟಿದ್ದಾರೆ, ನೀವು ಕೈಗಾರಿಕೆ ಮಾಡಿ ಅಂತ ಹೇಳಿ ಒಡ್ಡಳ್ಳಿ ನಂಬರಲ್ಲಿ ಬರ್ಕೊಟ್ಟಿದ್ದಾರೆ. ಅದು ಬಹುಶಃ ಇನ್ನೊಂದು ವಾರ ಹತ್ತು ದಿವಸದೊಳಗೆ ನೋಟಿಫಿಕೇಶನ್ ಆಗ್ತದೆ, ಇನ್ನ ಇಲ್ಲಿ ಹೆಚ್ಚು ಆಗ್ತದೆ. ಇದೊಂದು ನಿಮ್ ಗಮನಕ್ಕೆ ತರ್ತಿದ್ದೇನೆ. ಅದರಿಂದ ಈ ಭಾಗದಲ್ಲಿ ಅಭಿವೃದ್ಧಿ ಆಗ್ತಾ ಇರೋದ್ರಿಂದ ನಾವು ಚಿಂತಾಮಣಿ ಪ್ಲಾನಿಂಗ್ ಏರಿಯಾ ಅಂತ ಹೇಳ್ತಾರೆ, local planning area L P A ಅಂದರೆ ನಾನು ಅದನ್ನ ನಗರಾಭಿವೃದ್ಧಿ ಪ್ರಾಧಿಕಾರ ಮಾಡಬೇಕು ಅಂತಕ್ಕಂಥ ಪ್ರಯತ್ನ ಮಾಡಿದೆ. ಆದ್ರೆ ಆದಾಯನೇ ಇಲ್ಲ. ನಗರಾಭಿವೃದ್ಧಿ ಪ್ರಾಧಿಕಾರ ಆದ್ರೆ ಒಂದು ಕೋಟಿ ರೂಪಾಯಿ ಬೇಕು ಆದಾಯ, ಅದಕ್ಕೆ ಬರೀ ಅಷ್ಟೇ ಟೌನ್ ಸುತ್ತಲೂ ಇದ್ರೆ ಏನು ಪ್ರಯೋಜನ ಇಲ್ಲ. ಆ ಕಾರಣಕ್ಕಾಗಿ ಈಗ ಚಿಕ್ಕಬಳ್ಳಾಪುರ ಇರ್ಬೋದು, ಮಾಲೂರು ಇರ್ಬೋದು, ಕೋಲಾರ ಇರ್ಬೋದು, ಕೆ ಜಿ ಎಫ್ ಇರ್ಬೋದು, ಇವೆಲ್ಲ ಕಡೆ ಪ್ರಾಧಿಕಾರ ಮಾಡುವಂಥ ಸಂದರ್ಭದಲ್ಲಿ ಹಳ್ಳಿಗಳನ್ನ ಒಂದಷ್ಟು ಸೇರಿಸ್ತಾರೆ. ಈಗ ನಾವು ಸುಮಾರು ನೂರತ್ತು ಹಳ್ಳಿಗಳನ್ನ ಇದಕ್ಕೆ ಸೇರಿಸಿದೀವಿ. ಯಾವ್ದಪ್ಪ ಸೇರಿಸಿದೀವಿ ಅಂದ್ರೆ, ಈಗ ಮಸ್ತೇನಹಳ್ಳಿ ಕೈಗಾರಿಕೆ ಪ್ರದೇಶ ಇದು ಉದ್ದಕ್ಕೂ ಮಾಡಿದ್ದೀವಿ. ಆ ಕಡೆ ಕಣ್ಶೆಟ್ಟಹಳ್ಳಿ, ಏನೋ ನಮ್ಮ ಕಾಗತಿ ಆ ಕಡೆ ಭಾಗದಲ್ಲಿ ಏನೀಗ ಎರಡು ಸಾವಿರ ಎಕರೆ ಮೇಲೆ ಕೈಗಾರಿಕೆ ಮಾಡ್ತಾ ಇದೀವಿ. ಆ ಭಾಗ ಎಲ್ಲ ಸೇರಿಸಿ, ಈ ಕಡೆ ಉಪ್ಪರ್ಪೇಟೆವರೆಗೂ ಸೇರಿಸಿ, ಈ ಕಡೆ ಗಂಜೂರ್ವರೆಗೂ ಸ್ವಲ್ಪ ಹೆಚ್ಚು ಕಮ್ಮಿ ಈ ಕಡೆ ಎಲ್ಲ ಸೇರಿಸಿ ಸುಮಾರು ನೂರತ್ತು ಹಳ್ಳಿ ಸೇರಿಸಿ ಇದು ಲೋಕಲ್ ಪ್ಲಾನಿಂಗ್ ಏರಿಯಾ ಅಥಾರಿಟಿನ ಅಥಾರಿಟಿ ಮಾಡಿಲ್ಲ, ಏರಿಯಾನ ವಿಸ್ತರಣೆ ಮಾಡಿದ್ದೀವಿ. ಈಗ ಒಂದು ವರ್ಷ ಎರಡು ವರ್ಷ ಈಗ ಝೋನಿಂಗ್ ಮಾಡ್ತೀವಿ. ಈಗ ಸದ್ಯದಲ್ಲೇ ಟೆಂಡರ್ ಕರಿತೀವಿ, ಎಲ್ಲಿ ಹಸಿರು ವಲಯ ಬೇಕು, ಎಲ್ಲಿ ಕೈಗಾರಿಕಾ ವಲಯ ಬೇಕು, ಇವೆಲ್ಲ ಸ್ವಲ್ಪ ಝೋನಿಂಗ್ ಮಾಡ್ತೀವಿ. ಝೋನಿಂಗ್ ಆದಮೇಲೆ ವೇಗವಾಗಿ ಅಭಿವೃದ್ಧಿ ಹೊಂದುವಂಥದ್ದಕ್ಕೆ ಅವಕಾಶ ಆಗುತ್ತೆ, ವ್ಯವಸ್ಥಿತವಾಗಿ ಅಭಿವೃದ್ಧಿ ಆಗುತ್ತೆ. ಪ್ಲಾನಿಂಗ್ ಅಥಾರಿಟಿಯಲ್ಲಿ, ಪ್ಲಾನಿಂಗ್ ಏರಿಯಲ್ಲಿ ವಿನ್ಯಾಸಕ್ಕೆ ಅನುಮತಿ ಪಡಿಬೇಕು. ಇವೆಲ್ಲ ಪಡ್ಕೊಂಡಾಗ ಇಲ್ಲೇನು ಕೈಗಾರಿಕೆಗಳು ಮತ್ತೊಂದರ ಪ್ರಭಾವದಿಂದ ಹೆಚ್ಚು ಲೇಔಟ್ ಬರುವಂಥ ಸಂದರ್ಭದಲ್ಲಿ ಒಂದು ವ್ಯವಸ್ಥಿತವಾದಂಥ ಒಂದು ಟೌನ್ಶಿಪ್ಗಳು ಅಥವಾ ಒಂದು ಬಡಾವಣೆಗಳು ಆಗುವಂಥದ್ದಕ್ಕೆ ಅವಕಾಶ ಆಗುತ್ತೆ. ಅದರಿಂದ ಇವೆಲ್ಲ ಭವಿಷ್ಯತ್ತಿನ ದೃಷ್ಟಿಯಲ್ಲಿ ಇವೆಲ್ಲ ಮಾಡಿದ್ವಿ. ಅದರಿಂದ ದಯವಿಟ್ಟು ಬೇರೆ ಕೆಲವರು ವ್ಯಾಪಾರ ಮಾಡೋಂಥವ್ರು ಇದೇನಪ್ಪ ಎಲ್ಲ ಸ್ಟಾಪ್ ಮಾಡಿಬಿಟ್ರು ಹಂಗೆ ಹಿಂಗೆ ಅಂತಕ್ಕಂಥದ್ದು ಭಯ ಪಡೋಂಥದ್ದಿಲ್ಲ. ಇಲ್ಲೇ ಪಕ್ಕದಲ್ಲಿ ಕೂತವ್ರು ಯಜಮಾನ್ರು. ಅದರಿಂದ ಇದು ಒಂದು ವ್ಯವಸ್ಥಿತವಾಗಿ ಆಗ್ಬೇಕು ಅಂತಕ್ಕಂಥ ದೃಷ್ಟಿಯಲ್ಲಿ ಒಂದು ಏಳೆಂಟು ತಿಂಗಳು ಸ್ವಲ್ಪ ಅನಾನುಕೂಲ ಆಗುತ್ತೆ. ಆದ್ರೆ ಆಮೇಲೆ ಇವೆಲ್ಲ ಸೆಟ್ಲ್ ಆಗುತ್ತೆ. ಇವತ್ತು ಬೇರೆ ಬೇರೆ ಏನೋ ತಾಲೂಕುಗಳಲ್ಲಿ, ಇವತ್ತು ಚಿಕ್ಕಬಳ್ಳಾಪುರದಲ್ಲಿ ಇರ್ಬೋದು, ಕೋಲಾರಲ್ಲಿ ಇರ್ಬೋದು, ಮಾಲೂರಲ್ಲಿ ಇರ್ಬೋದು, ಇಲ್ಲ ಇವೆಲ್ಲ ಕಡೆ ನೋಡಿದಾಗ ನಿಮ್ಗೆ ಇದೆಲ್ಲ ಪ್ಲಾನಿಂಗ್ ಏರಿಯಾ ಇದ್ದಾಗ ಒಂದು ಆರ್ಗನೈಸ್ಡ್ ಆಗಿ ಸಿಸ್ಟಮ್ಯಾಟಿಕ್ ಆಗಿ ಡೆವಲಪ್ಮೆಂಟ್ ಆಗುತ್ತೆ. ಅದರಿಂದ ಈ ರೀತಿ ಹಲವಾರು ಕೆಲಸಗಳನ್ನು ಮಾಡಿದ್ದೀವಿ. ನಾ ಇನ್ನೂ ಹೆಚ್ಚು ಹೇಳುವಂಥದ್ದು ಬೇಡ, ಬಹಳಷ್ಟು ಇದೆ, ಇನ್ನು ಸಮಯ ನಾನು ಮಾತಾಡಬೇಕು.